ಎನರ್ಜಿ ಅಂದರೆ ಏನು? ಅದು ಪ್ರಕೃತಿಯ ಮೂಲ ವಸ್ತು. ಆ ಎನರ್ಜಿಯೇ ಇಡೀ ಜಗತ್ತಿನ ಮೂಲ ವಸ್ತು. ಆ ಎನರ್ಜಿಯಲ್ಲಿ ಇಡೀ ವಿಶ್ವವೇ ಇದೆ, ಸರ್ವವೂ ಇದೆ. ಅದನ್ನು ತಿಳ್ಕೊಳ್ಳಿ. ನೀವು ಅದನ್ನು ನೋಡೋದು ಮರೆತು ಬಿಟ್ಟು ಬಿಟ್ಟಿದ್ದೀರಾ. ಕೇವಲ ಹೆಣ್ಣು ಹೊನ್ನು ಮಣ್ಣು ಇತ್ಯಾದಿ ನಾನಾ ರೀತಿಯ ವ್ಯವಹಾರಗಳನ್ನು ಹಚ್ಕೊಂಡು ಬಿಡ್ತೀವಿ. ಇದು ಆಲಿಂಗನ ನಿಮಗೆ, ಅಭಾಸವಾದ ಆಲಿಂಗನ, ಅಭಾಸವಾದ ಆಲಿಂಗನ. ಎನರ್ಜಿಯೇ ನಿಜವಾಗಿ ಇಡೀ ವಿಶ್ವದ ಸರ್ವದರ ಆಲಿಂಗನ. ಅದು ಬ್ರಹ್ಮ, ಅದಕ್ಕೆ ಬ್ರಹ್ಮಾನಂದ ಅಂತ ಹೇಳಿದ್ದಾರೆ. ಆ ಬ್ರಹ್ಮಾನಂದವನ್ನು ನೀವು ಸವಿರಿ, ಎಲ್ಲೆಲ್ಲಿರು ಮಹಾನಂದ. ಈ ಇವರಿಗೆ ನಿಮ್ಗೆ ಕಾಫಿ ಬೇಕು, ಒಂದು ಲೋಟ ಕಾಫಿ ಕೊಡಿದ್ರೆ ಅಥವಾ ನಾಲ್ಕು ಲೋಟ ಕಾಫಿ ಕೊಟ್ಟರೆ ನಿಮ್ಗೆ ಅದು ಹೆಚ್ಚಾಗುತ್ತೆ, ನಿಮ್ಮ ಶರೀರಕ್ಕೆ ಹೆಚ್ಚು. ನೀವು ಯಾವಾಗಲೂ ಲಿಮಿಟೇಷನ್ ಸರ್ಕಲ್ಲೇ ಇರ್ತೀರ. ಆದರೆ ಬ್ರಹ್ಮ ಹಂಗಲ್ಲ, ಇಡೀ ವಿಶ್ವವನ್ನೆಲ್ಲ ಆಂಗ್ಲಂಗಿಸ್ಕೊಂಡಿದೆ, ಸರ್ವವನ್ನು ಅಲಂಕಿಸಿದೆ. ಅನಂತ ಕೋಟಾನು ಕೋಟಿ ಲೋಕಗಳು, ಸೂರ್ಯರು, ಚಂದ್ರಗಳು, ನಕ್ಷತ್ರಗಳು, ಗ್ರಹಗಳು ಎಲ್ಲವೂ ಇದೆ. ಅದು ಅದರ ಆಲಿಂಗನ ಎಷ್ಟು ಅಂದರೆ ಇಡೀ ವಿಶ್ವಭ್ಯವಾಗಿದೆ, ಸರ್ವಭ್ಯವಾಗಿದೆ, ಸರ್ವ ಪತಿಭ್ಯಶ್ಚಾಗಿದೆ. ಆದಲ್ಲಿ ರುದ್ರರು ಹೇಳುವಂಥ ಮಹಾನ್ ಮಾತಿದೆ. ನೀವು ಅದನ್ನು ಸಾಧಿಸಿ, ಅದು ನಮಗೆ ಸಿಗುತ್ತೆ ನೋಡಿ. ಅದು ಯೋಗ ಬಹಳ ಸುಲಭ, ಆದರೆ ನಿಮ್ಮಲ್ಲಿರೋ ಎನರ್ಜಿಯನ್ನು ನೋಡೋದು ಊಟ ಮಾಡೋಕ್ಕಿಂತ ಸುಲಭ. ನೀವು ಅದನ್ನು ಗಮನಿಸ್ತಾ ಇಲ್ಲ ಅಷ್ಟೇ. ಯಾಕೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ತಮ್ಮೊಳಗಿರೋ ಎನರ್ಜಿಯ ಬಗ್ಗೆ ಏನೂ ಅರಿವಿಲ್ಲ ಅಲ್ವಾ? ಅತ್ಯಂತ ಹೇಯವಾದ ಸ್ಥಿತಿ. ಇನ್ನೊಬ್ಬರ ಕಾಲು ಬಡ ನೋಡೋದು, ನಮ್ಮ ಕಾಲು ಬಡದಲ್ಲಿ ಏನಿದೆ ಅಂತ ನೋಡಿಲ್ಲ, ನಮ್ಮಲ್ಲಿ ಏನಿದೆ ಅಂತ ನೋಡಿ ಯೋಚನೆ ಮಾಡಿಲ್ಲ. ಎಲ್ಲವನ್ನೂ ಬೆ ಇದೆಲ್ಲ ಕಂಪ್ಯೂಟ್ರು, ಡಾಕ್ಟರು ಬೆಲ್ಲ ಬೆಳೆಸಿದ್ದೇವೆ. ವಿಶ್ವೇಭ್ಯ ಸರ್ವೇಭ್ಯ ಆಗಬೇಕು, ಬೆಳೆಸ್ಬೇಕು ಅಂತ ನಮ್ಗೆ ಯಾಕೆ ಬರೀ ಅರಿವಿಲ್ಲ? ಯಾಕೆ ಅರಿವಿಲ್ಲ? ಅರಿವನ್ನು ನೀವೇ ಹಂಚ್ಕೊಳ್ಬೇಕು, ನೀವೇ ಮಾಡಬೇಕು, ನೀವೇ ಅಭ್ಯಾಸಿಸ್ಬೇಕು. ನಾನು ಈಗ ನೀವು ತೋರಿಸ್ತಿದ್ದೇನೆ, ಸ್ಪರ್ಶದ ಮುಖಾಂತರ ಪ್ರಾಣಾಯಾಮ ಅಂತ ತೋರಿಸಿದ್ದೇನೆ. ಇದೇ ಈ ಸ್ಪರ್ ಈ ಪ್ರಾಣ ಇದ್ದರೆ ಸ್ಪರ್ಶ, ಈ ಸ್ಪರ್ಶದ ಮುಖಾಂತರ ಇಡೀ ಜಗತ್ತನ್ನು ತಿಳಿಬೋದು ತಾನೆ, ವಿಶ್ವವನ್ನು ತಿಳಿಬೋದು ತಾನೆ. ಈ ಸ್ಪರ್ಶವೇ ಎಲ್ಲ ಕಡೆಗಿದೆ. ಸೂರ್ಯ ಹತ್ರ ಇರೋದು ಇದೇ ಪ್ರಾಣ ತಾನೆ, ಚಂದ್ರನ ಹತ್ರ ಇರೋದು ಇದೇ ಪ್ರಾಣ ತಾನೆ, ಎಲ್ಲೆಲ್ಲೂ ಇರೋದು ಇದೇ ಪ್ರಾಣ, ಇರುವೆಲ್ಲೂ ಇರೋದು ಇದೇ ಪ್ರಾಣ, ಮರ ಗಿಡ ಬಳ್ಳಿ ಎಲ್ಲವೂ ಇದೇ ಪ್ರಾಣದಿಂದ ಬೆಳೀತದೆ ಅಲ್ವಾ? ಇದು ಅತ್ಯಂತ ಸುಲಭವಾದ ಪ್ರಾಣಾಯಾಮದ ತೇರು. ಇದು ನನಗೆ ಪ್ರಾಣನೇ ಕೊಟ್ಟಿರುವಂಥ ಒಂದು ಮಹಾನ್ ಕ್ರಿಯೆ. ನೀವು ಬುಸಡಿ ಬುಸುಗುಟ್ಟಿ ಕಸರತ್ತು ಪಡಿ ಏನನ್ನೂ ಮಾಡಬೇಕಾಗಿಲ್ಲ, ಸಹಜವಾಗಿದೆ, ಆರಾಮಾಗಿ ಅಭ್ಯಾಸ ಮಾಡಿ.